ಒಂದ್ ಕಡೆ ಲೋಕಸಭಾ ಚುನಾವಣೆ ಟಿಕೆಟ್ ಫೈಟ್ ಜೋರಾಗ್ತಿದ್ರೆ, ಇನ್ನೊಂದ್ ಕಡೆ ದಲಿತ ಸಿಎಂ ವಿಚಾರ ಬಹಳ ಚರ್ಚೆಗೆ ಕಾರಣವಾಗಿದೆ. ಅದರಲ್ಲೂ ಎಚ್ ಸಿ ಮಹದೇವಪ್ಪ ಅವರ ವಿಚಾರವನ್ನ ತೆಗೆದ ನಂತರ ಯಾವ್ಯಾವ ನಾಯಕರು ಏನೇನು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ದಲಿತ ಸಿಎಂ ವಿಚಾರ ಯಾಕೆ ಮತ್ತೆ ಮುನ್ನೆಲೆಗೆ ಬಂದಿದೆ, ಬನ್ನಿ ರಿಪೋರ್ಟ್ ನೋಡೋಣ.
ನಾವು ಒಗ್ಗಟ್ಟಾಗಿ ಓಟ್ ಕೊಟ್ಟು ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂದ್ರೆ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಮಾತನ್ನ ರಿಪೀಟ್ ಮಾಡಿದ್ದಾರೆ.
ನಾವು ಒತ್ತನ್ನ ಚುನಾವಣೆ ಕಳೆದ ಮೇಲೆ ಪ್ರಸ್ತಾಪಗಳು ಮಾಡ್ತೀವಿ.
ಪಾಲಿಟಿಕ್ಸ್ ಅಂದ್ರೆ ಹೆಸರು ಅದಕ್ಕೆ, ಕುತಂತ್ರನೇ ಅದ್ರ ಅದ.
ದಲಿತ ಸಿಎಂ ಕೂಗು. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ನಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಎದ್ದಿದೆ. ಇದೇ ರೀತಿಯ ಕೂಗು ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗಲೇ ಕೇಳಿ ಬಂದಿತ್ತು. ಈಗ ಬದಲಾದ ರಾಜಕೀಯ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯನವರೇ ಸಿಎಂ ಆಗಿದ್ದಾರೆ. ಆದ್ರೆ ಸದ್ಯ ಮತ್ತೆ ದಲಿತ ಸಿಎಂ ಅನ್ನೋ ಕೂಗು ಭುಗಿಲೆದ್ದಿದೆ.
ಸಿದ್ದರಾಮಯ್ಯನವರು ಯಾಕೆ ಮುಖ್ಯಮಂತ್ರಿ ಆದ್ರು? ಯಡಿಯೂರಪ್ಪ ಯಾಕೆ ಮುಖ್ಯಮಂತ್ರಿ ಆದ್ರು? ದೇವೇಗೌಡರು ಯಾಕೆ ಮುಖ್ಯಮಂತ್ರಿ ಆದ್ರು? ಜನ ಬೆಂಬಲ ಅವ್ರಿಗಿದೆ. ನಾವೆಲ್ಲ ಕಣ್ಣು ಮುಚ್ಕೊಂಡು ಯಾರು ಬೇಕಾದ್ರೂ ಓಟ್ ಹಾಕ್ತಿದ್ದೀವಿ. ಓಟು ನಮ್ದಿದೆ, ಲೀಡರ್ಶಿಪ್ ಇನ್ಯಾರ್ದೋ ಇದೆ.
ಅಷ್ಟಕ್ಕೂ ಸಿದ್ದರಾಮಯ್ಯ ಫಾರ್ಮುಲಾನೇ ಅಹಿಂದ, ಅಂದ್ರೆ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಅಂತ. ಇದೇ ಸೂತ್ರ ಬಳಸಿಯೇ ಸಿದ್ದರಾಮಯ್ಯ ಆರಂಭದಿಂದ ಸಿಎಂ ಸ್ಥಾನದವರೆಗೂ ಇಮೇಜ್ ಕ್ರಿಯೇಟ್ ಮಾಡಿಕೊಂಡ್ರು. ಆದ್ರೆ ಲೋಕಸಭಾ ಚುನಾವಣೆ ವೇಳೆಯೇ ದಲಿತ ಸಿಎಂ ಕೂಗು ಕೇಳಿ ಬಂದಿರೋದೇಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಎದ್ದಿದೆ. ಲೋಕಸಭಾ ಚುನಾವಣೆಯಲ್ಲಿ ದಲಿತರಿಗೆಂದೇ ಕೆಲವು ಕ್ಷೇತ್ರಗಳನ್ನ ಮೀಸಲಿಡಲಾಗಿದೆ. ಆ ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಯಾರಾಗಬೇಕೆಂಬುದನ್ನ ನಾವೇ ನಿರ್ಧರಿಸ್ತೇವೆ ಅಂತ ದಲಿತ ನಾಯಕರು ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾಗಿದೆ. ಇದೇ ಕಾರಣಕ್ಕೂ ದಲಿತ ಸಿಎಂ ವಿಚಾರವನ್ನ ಮುನ್ನೆಲೆಗೆ ತಂದಿರುವ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ. ಸಾಮಾನ್ಯವಾಗಿ ಸಿಎಂ ಸಿದ್ದರಾಮಯ್ಯ ಇಂತಹ ವಿಚಾರಗಳಿಗೆ ಪ್ರತಿಕ್ರಿಯಿಸೋದಿಲ್ಲ. ಒಂದೊಂದು ಮಾತನ್ನ ಅಳೆದು ತೂಗಿ ಮಾತನಾಡ್ತಾರೆ. ಆದ್ರೆ ದಲಿತ ಸಿಎಂ ಕೂಗಿನ ಬಗ್ಗೆ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ನೀಡಿದ್ದು, ಕೆಲವರು ಅಂಬೇಡ್ಕರ್ ಅವರ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ದಾರೆ.
ಎಲ್ಲ ಪಕ್ಷ ಬರ್ತಾ ಇದ್ದೀನಿ.
पागल है क्या?
ಏನ್ ಹೇಳಿದ್ದಾರೆ ಅಂತಂದ್ರೆ, ನಾವು ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಮಾತನ್ನ ರಿಪೀಟ್ ಮಾಡಿದ್ದಾರೆ ಅಷ್ಟೇ.
ಸಿಎಂ ಸಿದ್ದರಾಮಯ್ಯ ರೀತಿಯೇ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯೆ ನೀಡಿದ್ದು, ಅತ್ತ ಮಹದೇವಪ್ಪ ಹೇಳಿಕೆ ಸರಿ ಎನ್ನುತ್ತಲೇ ರಾಜ್ಯದಲ್ಲಿ ಸಿಎಂ ಹುದ್ದೆ ಖಾಲಿ ಇಲ್ಲ ಅನ್ನೋ ಸಂದೇಶವನ್ನ ಸಾರಿದ್ದಾರೆ.
ನಾವು ಒತ್ತನ್ನು ಚುನಾವಣೆ ಕಳೆದ ಮೇಲೆ ಅದ್ರ ಬಗ್ಗೆ ಪ್ರಸ್ತಾಪಗಳು ಮಾಡ್ತೀವಿ. ಬೇಡಿಕೆ ಮೊದಲಿಂದನೂ ಇದೆ. ಬೇಡಿಕೆ ಇದ್ರ ತಾನೇ ಯಾರಾದರೂ ಮುಂದೆ ಒಂದು ಸಂದರ್ಭ ಬಂದಾಗ ಪರಿಗಣನೆ ಮಾಡೋದು. ಬೇಡಿಕೆನೇ ಇಲ್ದಿರ ಯಾರು ಕೇಳಿದ್ರೆ ಕೊಡೋದು ಕಷ್ಟ, ಕೇಳ್ದಿದ್ರೆ ಯಾರು ಕೊಡ್ತಾರೆ?
ಯಾವಾಗ ಡಿ ಕೆ ಶಿವಕುಮಾರ್ ಅವರ ಸುಪ್ರೀಂ ಕೋರ್ಟ್ ಅಲ್ಲಿ ಇಡೀ ತನಿಖೆ ರದ್ದಾಗತ್ತಲ್ಲ, ಆನಂತರ ದಿಢೀರಾಗಿ.
ಇರಲ್ಲ, ಅದಕ್ಕೂ ಇದಕ್ಕೆ ಏನು ಸಂಬಂಧ ರೀ? ಈಗ ನಾ ಖರ್ಗೆ ಅವ್ರು ಇಪ್ಪತ್ತು ವರ್ಷದಿಂದ ನಾ C M D C M Dalit C M ಆಗ್ಬೇಕು, ಅದಕ್ಕೂ ಆ ಕೇಸ್ಗೆ ಏನು ಸಂಬಂಧ? ಅವರು ಅವಕಾಶ ಇದ್ರೆ ಅವರು ಆಗ್ತಾರ.
ಸುಮಾರು ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಇರ್ತಕ್ಕಂಥವ್ರು, ಅದರಲ್ಲೂ ಸಹ ದುರ್ಬಲ ವರ್ಗದವರು, ಅದರಲ್ಲೂ ಸಹ ದಲಿತರ ಪರ ಸಕ್ರಿಯವಾಗಿ ಒಂಥರ ಒಂದು ರೀತಿ ಆ್ಯಕ್ಟಿವಿಸ್ಟ್ ಆಗಿದ್ದಂಥವ್ರು, ಅವರ ಹೇಳಿಕೆಗಳನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ.
ಕಾಂಗ್ರೆಸ್ ನಾಯಕರ ಪ್ಲಾನ್ ಏನು ಅಂತ ಮಾಜಿ ಸಚಿವ ಈಶ್ವರಪ್ಪ ತಮ್ಮ ಅಭಿಪ್ರಾಯವನ್ನ ತಮ್ಮದೇ ಸ್ಟೈಲ್ನಲ್ಲಿ ಹೇಳಿದ್ದಾರೆ. ಎರಡು ದಿನದಿಂದ ಡಿಕೆ ಶಿವಕುಮಾರ್ ಬೆಂಬಲಿಗರು ಶುರು ಮಾಡಿದ್ದಾರೆ. ಡಿಕೆ ಸಿಎಂ ಆಗೇ ಬಿಟ್ರೇನು ಅಂತ ಇವರು ಕೂಗೆಬ್ಬಿಸಿದ್ದಾರೆ ಅಂತ ಬಾಣ ಬಿಟ್ಟಿದ್ದಾರೆ.
ನಾನು ಎಚ್ ಸಿ ಮಹದೇವಪ್ಪನವ್ರು ಯಾಕೆ ಆ ಮಾತು ಹೇಳಿದ್ರು ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತ ಅಂದ್ರೆ, ಇದಕ್ಕಿದ್ದಾಗೆ ನಿನ್ನೆ ಮೊನ್ನೆಯಿಂದ ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಶುರು ಆಗುತ್ತೆ, ಸಿದ್ದರಾಮಯ್ಯ ಭಯ ಶುರು ಆಯ್ತು, ನಂಗೆ ಕಿತ್ತಾಕ್ಬಿಡ್ತಾರೋ ಅಂತೇಳಿ ದಲಿತ ಮುಖ್ಯಮಂತ್ರಿ ಅಂತಂದ್ರು.
ಸದ್ಯ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದಿದ್ದು, ಇದು ಮತ್ತೆ ಕಾಲ ಕಾಲಕ್ಕೆ ಸಮಯೋಚಿತವಾಗಿ ಸ್ಫೋಟಗೊಳ್ಳುವ ಸಾಧ್ಯತೆ ಇದೆ ಅಂತ ರಾಜಕೀಯ ಪಡಸಾಲೆಯಲ್ಲಿ ಮಾತುಗಳು ಕೇಳಿ ಬರ್ತಿವೆ. Bureau report, T V nine.